ಸರಿ ಕಣ್ಣವಿನ, ಹೋಗಿದ್ದು ಬರ್ತೀನಿ, ಹುಷಾರು. ಬಾ, ಬರುವಂತೆ ಬಾ ನವೀನ. ಒಂದು 4 ದಿವಸ ಅಪ್ಪನ ಮನೇಲಿ ಇದ್ಬಿಟ್ಟು.
ಅಲ್ಲ ಕಣ್ ಪಾರ್ವತಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಹೋಯ್ತೀನಿ ಹೋಯ್ತೀನಿ ಅನ್ಬಿಟ್ಟು. ಏ, ಸುಮ್ಮನಿರು. ಅಲ್ಲ, ನನ್ನ ಮೇಲೆ ಪ್ರೀತಿ ಇಲ್ವಾ? ಹಂಗೆ ಹೋಯ್ತೀನಿ ಅಂತ ಕೂತಿದ್ಯಲ್ಲ.
ಅಲ್ಲ ಕಣ್ಣವಿನ, ಹಂಗಲ್ಲ. ಹಾಂ, ನಿನ್ನ ತಂಗಿಯಿಂದ ಕೆಲಸ ಮಾಡೋಳಲ್ಲ, ಸರಿಯಾ ಹೇಳು ನೀನು. ನಾನು ನಿನಗಾಗಿ ಎಲ್ಲನೂ ಸೌರ್ಸ್ಕೊಂಡಿದ್ದೆ ಕಣ್ಣವಿನ. ಈಗ ನಾನು ಒಬ್ಬಳೇ ಇದ್ದಿದ್ರೆ ಹೋದ್ರೆ ಹೋಗ್ಲಿ ನನ್ನ ಜೀವ ಅನ್ಬೋದಾಗಿತ್ತು. ನನ್ನ ಕೂಸು ಏನು ತಪ್ಪು ಮಾಡಿದದು ಹೇಳು ನವೀನ? ಏನು ತಪ್ಪು ಮಾಡಿದದು? ನನ್ನ ಕೂಸು ಏನು ತಪ್ಪು ಮಾಡಿದದು ಅಂತ. ಅದಕ್ಕೆಯ ಕೂಸ ಗಂಟೆ ಮನೇಲಿ ಇದ್ಬಿಟ್ಟು ಆಮೇಲೆ ಬರ್ತೀನಿ ಕತಿರು, ಆಮೇಲೆ ಬರ್ತೀನಿ. ಅವ್ವ ಇಲ್ಲೂ ಇದ್ರು ಸುಮ್ಮನೆ ಇಲ್ಲಿ ಕಷ್ಟಪಟ್ಕೊಂಡು ನಾನೇ ಕೆಲಸ ಮಾಡ್ಕೊಂಡು ಎಲ್ಲನೂ ಮಾಡೋಕ್ಕಾಯ್ಕಿಲ್ಲ. ಕೂತ್ಕೊಂಡು ಹಂಗೆ ತಿಂದರೆ ಇವ್ರು ಕಳ್ಳೂರಿ ಕೂತ್ಕೊಂಡು ತಿಂದ್ರಲ್ಲ ಮಾಡಿದ್ರಲ್ಲ, ಹೆಂಗೆ ಬಂದು ತಿಂದಳು ಹಂಗೆ ಹಿಂಗೆ ಅಂತ ಆಡ್ತಾರೆ. ಯಾಕೆ ಬೇಕು? ಅಲ್ಲಿ ಅವ್ವ ಎಲ್ಲರೂ ಹೇಳ್ ಕಳಿಸಿದ್ರು, ಪಾರ್ವತಿ ಬರಂಗಿದ್ರೆ ಕರ್ಕಬಾ, ಇಲ್ಲಿ ನೋಡ್ಕೊತೀವಿ ಅಂತ. ಹೋಗಿ ಅಲ್ಲಿ ಇರ್ತೀನಿ, ಯಾರಿಗೂ ತೊಂದರೆ ಹಾಕಿರಕತೆ. ನಿನ್ಗೆ ಯಾವಾಗ ನೋಡಬೇಕು ಅನ್ಸ್ತದೆ ಆಗ ಬಾ. ಹ್ಞೂ, ಆಮೇಲೆ ದಿನ ಫೋನ್ ಮಾಡ್ತಾರು, ಟೈಮ್ ಟೈಮ್ ಸರಿಯಾಗಿ ಊಟ ಮಾಡು. ಆಮೇಲೆ ಸುಮ್ಮನೆ ಅತ್ತಗಿತ್ತ ನಿಂತ್ಕೋಬೇಡ ಆಚೆ ಗೀಚೆಲಿ. ಸಣ್ಣ ಸಣ್ಣ ದೇವಸ್ಥೆ ಕಾಸು ಕರೆಕ್ಟಾಗಿ ಮನೆಗೆ ಬಂದ್ಬಿಡು. ಹುಷಾರು, ನಿನ್ನ ಆರೋಗ್ಯದ ಕಡೆ ನಿನ್ನ ಗಮನ ಕೊಡು, ಚೆನ್ನಾಗಿರು ನವೀನ.
ಏ ಪಾರ್ವತಿ, ಇರು ಪಾರ್ವತಿ. ಏ, ಅವಳಿಗೆ ನಾನು ಬುದ್ಧಿವಾದ ಹೇಳ್ತೀನಿ ಕಣ್ ಪಾರ್ವತಿ. ಅವಳು ಸರಿ ಅಂತ ನನ್ನ ಅವಳು ತಪ್ಪು ಮಾಡ್ಬಾರ್ದು, ತಪ್ಪು ಮಾಡ್ಬಿಟ್ಟವಳೆ. ಅರೆ, ನೀನು ಹೋಯ್ತೀನಿ ಅಂತ ಪಾರ್ವತಿ, ಬೇಡಕತ್ತೀನಿ, ನಾನು ನೋಡ್ಕೊತೀನಿ. ನಿನ್ ಕಂಡಾಗಿ ನೋಡ್ಕೊಳಕೈತಿಲ್ವ ನನಗೆ? ನಾನು ತಂದು ನಾನು ಅಡ್ಗೆಲ್ಲ ಮಾಡ್ಕೊತೀನಿ, ಇರು.
ಏ ಬೇಡ ಕಣ್ಣವಿನ, ಬೇಡ. ಸುಮ್ಮನೆ ಯಾಕೆ ಯಾಕೆ ಹೇಳು? ನೀನೇನಿಗೆ ಕಷ್ಟಪಟ್ಟು ನೀನು ಬೇಕಾದಷ್ಟು ಸಾಲ ಅದೇ ಇನ್ನುವೇ ಅದು ಇದಕ್ಕೆಲ್ಲ ಸಾಲ ಗಿಲ್ಲ ಮಾಡಿದ್ದಿಲ್ಲ ಅದು. ಆ ಸಾಲ ಗಿಲ್ಲನೆಲ್ಲ ಮೊದಲು ತೀರ್ಸು. ಸುಮ್ಮನೆ ನೀನು ನನ್ನ ಮುಂದೆ ಕೂತ್ಕೊಂಡ್ರೆ ಸಾಲ ಎಲ್ಲ ಹೆಂಗೆ ತೀರೋದು ಅಲ್ವಾ? ಸುಮ್ಮನೆ ನಿನ್ನ ತಂಗಿಗೆ ಮದುವೆಗೂ ಒಂದು ಸ್ವಲ್ಪ ಸ್ವಲ್ಪ ಸಾಲ ಮಾಡಿದೀಯ ಅಂತಲ್ಲ, ಅದನ್ನ ತೀರ್ಸು. ಆಮೇಲೆ ಆಮೇಲೆ ನಾನು ಬರ್ತೀನಂತೆ. ಸುಮ್ಮನೆ ಯಾಕೆ? ಇಲ್ಲಿ ನೀನು ನಾನು ಇಬ್ರು ಕೂತ್ಕೊಂಡ್ರೆ ತಂದ್ಕೊಡೋರು ಯಾರಿದ್ದಾರೆ ಹೇಳು? ಏನೇನಾರು ಕಾಸು ಕೂಸು ಕರಿಮಣಿ ಇದ್ದದ ಇರೋದ್ರಲ್ಲಿ ಮಾಡ್ಕೊಂಡು ಉಣ್ಣಕ್ಕೆ. ಇಲ್ಲಿ ಗೇದ್ರೆ ಉಣ್ಬೇಕು, ಇಲ್ಲಾಂದ್ರೆ ಇಲ್ಲ. ನಿನ್ನ ಪಡ ನೀನು ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗು, ಇಲ್ಲಾಂದ್ರೆ ಬಾನ ಮನೆಗೆ ಒಂದು ಸ್ವಲ್ಪ ದಿನ ಇರೋವಂತೆ ಬಾ, ಹೋಗಕ್ಕಾಯ್ತದೆ.
ಏ ಇಲ್ಲ ಕತೆ, ಅಲ್ಲಿಗೇನು ಮಾಡಕ್ಕೆ?
ಏ ಇಲ್ಲ ಬಾ ನವೀನ, ನಮ್ಮ ಮನೇಲಿ ಏನು ಅನ್ನಕ್ಕಿಲ್ಲ ಕತ್ ಬಾ. ಅಚ್ಚುಕಟ್ಟಾಗಿ ನೋಡ್ಕತ್ರೆ ಬಾ, ಇಲ್ಲಾಂದ್ರೆ ಹೋಗಿದ್ದು ಇರೋದು. ಕೂಸು ದೊಡ್ಡ ಆದ್ಮೇಲೆ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ. ಅದಕ್ಕೊಂದು 4-5 ತಿಂಗಳಾಗ್ಲಿ ಕೂಸ್ಗೆ, ಆಮೇಲೆ ಬೇಕಾದ್ರೆ ಇಲ್ಲಿ ಬಂದು ಏನಾದ್ರು ಮಾಡೋಕ್ಕಾಯ್ತದೆ ಬಾ. ಸುಮ್ಮನೆ ಇಲ್ಲಿ ಏನಕ್ಕೆ? ನಾನಲ್ಲಿ ನೀನಿಲ್ಲಿ, ನಾನು ಹೋಯ್ತಿದ್ದಿಲ್ಲ ಕಣ್ಣವಿನ. ನಿನ್ನ ತಂಗಿ ಎಲ್ಲೋ ಕಾಪಕ್ಕೆ ಹಂಗೆ ಆಡ್ತಾಳೆ ಅಂತ ಅನ್ಕೊಂಡಿದ್ದೆ ನಾನು. ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ ಇಷ್ಟು ಕೆಟ್ಟವಳಾಯ್ತಾಳೆ, ಇಂಥ ಮನ್ಸತ್ವ ಇಲ್ದಂಗೆ ಆಯ್ತಾಳೆ ಅಂತ. ಎಲ್ಲೋ ಕಂಡ್ರೆ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿ ಎಲ್ಲರಿಗೂ ಇರ್ತದಲ್ಲ, ಅದಕ್ಕೆ ನಾದ್ನಿರ್ದಾಗೆ ಅದೆಲ್ಲ ಸಾಮಾನ್ಯ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಮಾತ್ರ ನಿನ್ನ ತಂಗಿ ಅಷ್ಟು ಅಲ್ಲ, ಹೆಂಗಾರು ಮನ್ಸು ಬತ್ತು ಒಳಗೆ ಏಳು ನವೀನ, ಹೆಂಗಾರು ಮನ್ಸು ಬತ್ತು ಊಟದಲ್ಲಿ ವಿಸ ಹಾಕೊಳ್ಳಲ್ಲ ಅಲ್ಲ ನವೀನ, ಅಷ್ಟು ದ್ವೇಷವ ಊಟದಲ್ಲಿ ವಿಸ ಹಾಕಷ್ಟು. ನಾನು ಅಂತ ಕರ್ಮ ಏನು ಮಾಡಿದೆ ನವೀನ? ನಿನ್ನ ತಂಗಿಗೆ ನಾನು ಏನು ಮಾಡಿದೆ? ಅಂತ ಕೆಲಸ ಏನು ಮಾಡಿದೆ ನಾನು ನಿನ್ನ ತಂಗಿಗೆ? ನಾನು ಯಾವ ಥರ ಅವಳಿಗೆ ಇಂಥ ಕೆಲಸ ಮಾಡಿದ್ದೆ? ಅವಳು ಕೊಟ್ಟು ಕಾಟಕ್ಕೆ ಅವಳ ಜೀವ ಸಹಿತ ಉಳಿಸಿಸ್ಬಾರ್ದಾಗಿತ್ತು. ಹಂಗೆ ಮಾಡೋರು ಬೇರೆಯವರಾಗಿದ್ರೆ ನಾನು ಎಲ್ಲ ತಾಳು ಅಂತ ನಾನು ಸೌರ್ಸ್ಕೊಂಡಿದ್ದಕ್ಕೆ ಎಂಥ ಕೆಲಸ ಮಾಡ್ಬಿಟ್ಲು ನೋಡು. ನನಗೂ ಕೋಪ ಬರ್ತದೆ, ಸರಿಯಾಗಿ ಮಾಡ್ಬಿಡೋಣ ಅಂತ ಏನು ಮಾಡೋಣ ಅಂತ. ಕಟುಕ್ ಜನ್ಮ ನಮ್ದಲ್ವಲ್ಲ. ನಿನ್ನ ತಂಗಿದೇನೋ ವಿಸ ಹಾಕಂತ ಕಾರು ಹೊಂಟೋಯ್ತದೆ. ನಾವು ಇನ್ನುವೆ ಅಂತ ಮಟ್ಟಕ್ಕೆ ಕೀಳ್ ಮಟ್ಟಕ್ಕೆ ಇಳ್ದಿಲ್ಲ ಕನ್ನವಿನ. ಅದಕ್ಕೆ ಸುಮ್ಮನೆಯ.
ಏ ಇಲ್ಲ ಕಣ್ ಪಾರ್ವತಿ, ಬೇಕಾದ್ರೆ ನಿನ್ ಕಾಲಿಗೆ ಬಿದ್ಬಿಡ್ತೀನಿ, ಉಳ್ಕೊ ಪಾರ್ವತಿ. ಇದು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಬೀಳನ.
ನವೀನ, ನಮ್ಮ ಅಟ್ಟಿಗಿಟ್ಟಿಗೆ ಹೋಗ್ಬೇಡ ಅಂದ್ರೆ ನನ್ನ ಮೇಲೆ ಆಣೆ ಕಣ್ಣವಿನ.
ನನ್ನ ಕೂಸ್ಗೋಸ್ಕರ ಒಯ್ತಿರೋದು ಕನ್ನವಿನ. ಬೇಕಾದ್ರೆ ಬಾ ನೀನು, ಇಬ್ರು ಹೋಗೋದಪ್ಪ. ನೀನು ಬಿಟ್ಟು ಹೋಗೋಕೆ ನನಗೇನು ಆಸೆನಾ? ಬಾ, ಇಬ್ರು ಹೋಗಿದ್ ಬಾ, ಈಗ ಅಲ್ಲೇ ಇರೋದಪ್ಪ. ಆಮೇಲೆ ಬೇಕಾದ್ರೆ ಯಾವಾಗ್ಲಾರು ನಾವು ಬರೋಕಾಯ್ತದೆ ಬಾ.
ಇದು ಏನು ಪಾರ್ವತಿ, ಆ ಆಣೆ ಬೇರೆ ಹಾಕತ್ತಿದ್ದೀರ ನೀನು? ಏಯ್ ಥೂ, ಅಲ್ಲಕನ್ ಪಾರ್ವತಿ, ಆ ನಂದಿನಿದು ಸರಿಲ್ಲ, ತಪ್ಪು ಮಾಡ್ಬಿಟ್ಟವಳೆ. ಸರಿ ಕತೆ ಇರು ಪಾರ್ವತಿ, ಅದು ಯಾಕೆ ಹಂಗಾಡ್ತಿದ್ದಿ?
ಅಲ್ಲ ಕನ್ನವಿನದು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನಾನು ನನ್ನ ಕೂಸು ಚೆನ್ನಾಗಿರ್ಬೇಕು, ಇರ್ಬೇಡ ಅಷ್ಟೇ ಈಗ ನೀನು. ಇಲ್ಲಾಂದ್ರೆ ಬೇಡ ಬಿಡು, ಬೇಡ ತಾನೇ, ಇಲ್ಲೇ ಇರ್ತೀನಿ ಬಿಡು, ಸಿಕ್ಕಿಲ್ಲ.
ಏ ಸರಿ ಕತ್ ಬಿಡು ಪಾರ್ವತಿ, ಅತ್ತಾಗೆ ಸರಿ ಬಿಡು, ಇನ್ನೇನು ಮಾಡಕ್ಕತ್ತದು? ಏನೋ ಹುಷಾರು ನೀನು, ನೀನು ಕೂಸಕ್ಕೆ ಹುಷಾರು. ದಿನ ಫೋನ್ ಮಾಡು, ನಾನುವೇ ಕೆಲ್ಸಕ್ಕೆ ಹೋಗಿದ್ದು ಬಂದ್ಬಿಡ್ತೀನಿ, ಬಂದ್ಬಿಟ್ಟು ಮಾಡ್ತೀನಂತೆ. ಪರತಿ, ಪರತಿ.
ಸರಿ ಕನ್ನವಿನ, ಅಣ್ಣ ಕರೀತದೆ, ಹೊರಡೋಣ ಮತ್ತೆ.
ಹ್ಞೂ ಸರಿ, ಹೋಗಿದ್ ಬಾ, ಇನ್ನೇನು ಮಾಡೋಕ್ಕತ್ತದು, ಇನ್ನೊಂದು ಅಷ್ಟು ದಿವಸ ತಾನೇ. ಹುಷಾರು.
ನವೀನ, ದಿನ ಫೋನ್ ಮಾಡೋದು ಮಾತ್ರ ಮಿಸ್ ಮಾಡಬೇಡ. ಆಮೇಲೆ ಸರಿ ಟೈಮ್ಗೆ ಊಟ ಮಾಡು, ಆಮೇಲೆ ಆರೋಗ್ಯ ಹಾಳಾಗೋಯ್ತದೆ. ಸುಮ್ಮನೆ ಆಗಲು ರಾತ್ರಿ ಎಂದಿಲ್ಲ, ಟೈಮ್ ಗಿಮ್ ಇಲ್ಲ, ಯಾವಾಗ ಬೇಕಾಗ ಡ್ರೈವಿಂಗ್ ಕೆಲಸ ಮಾಡ್ತಿದ್ದಿ. ಹುಸಿ ಬಿ ಹುಷಾರು, ಹುಷಾರಾಗಿ ಮಾಡು, ಚೆನ್ನಾಗಿ ಊಟ ಮಾಡು, ದಿನ ಫೋನ್ ಮಾಡು. ಆಮೇಲೆ ವಾರ ವಾರಕ್ಕೆ ಮಿಸ್ ಮಾಡಬೇಡ, ಬಂದ್ಬಿಡು.
ಸರಿ ಕಣ್ ಪಾರತಿ, ನಿನ್ನ ಆರೋಗ್ಯ ನಿನ್ನ ಕೂಸ್ನ ಹುಸಿ ಹುಷಾರಾಗಿ ನೋಡ್ಕೋ, ಆಮೇಲೆ ಹುಸಿ ಹುಷಾರಾಗಿರು, ಬರ್ತೀನಿ ಕತೆ. ಪರತಿ, ಪರತಿ, ಹೊರಡದ ಮತ್ತೆ ಗೊತ್ತಾಯ್ತದೆ.
ಹ್ಞೂ ಸರಿ ಅಣ್ಣ.
ಅಲ್ಲ, ಇದು ಯಾಕೆ ಹಿಂಗೆ ಕರ್ಕೊಂಡು ಹೊಂಟೈತಿದ್ರಿ? ಇರ್ಸಕ್ಕಾಯ್ತಿಲ್ವಾ? ಇಲ್ಲ ಕಣ್ ನವೀನ, ನಂಗೆ ಇರ್ಸಕ್ಕಾಯ್ತಿಲ್ಲ ಈಗ. ನಾನೆಲ್ಲೋ ಚೆನ್ನಾಗಿ ನೋಡ್ಕೋತಾರೆ ಅಂತ ಅನ್ಕೊಂಡಿದ್ದೆ, ಇಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ಹೆಂಗ್ ನೋಡ್ಕೋತಾವ್ರೆ ಅಂತ. ಇಲ್ಲ ಕತೆ, ಇರ್ಸಕ್ಕಿಲ್ಲ ನನಗಂತೂ. ಯಾವ ನಂಬಿಕೆ ಮೇಲೆ ಇರ್ತಾನೆ ನಾನು? ಯಾವ ನಂಬಿಕೆ ಮೇಲೆ ಇರ್ತಾನೆ ನವೀನ ನಾನು? ನನ್ನ ತಂಗಿನ ನಾನು ಕರ್ಕೊಬತ್ತೀನಿ. ನಮ್ಮ ತಂಗಿ ಎಡ್ತಿ ಗಿಡ್ತಿ ಬೇಕು ಅಂದರೆ ಬಾ, ಹೆಡ್ತಿ ಕೂಸು ಬೇಕು ಅಂದರೆ, ಇಲ್ಲ ಅಂದ್ರೆ ನಿನ್ನಿಷ್ಟ. ನನ್ನ ತಂಗಿ ನಾನು ನೋಡ್ಕೊತೀನಿ, ಬಾ ಪಾರತಿ. ನಮ್ಮ ಮನೇಲೂ ಅಕ್ಕ ತಂಗಿರು ಅದಕ್ಕೇನಾಗ್ದಿಲ್ಲ ಎಲ್ಲ ಅವ್ರೆ. ಇವ್ರಂಗೆ ವಿಸ ಗಿಸ ಬೆರ್ಸ ಅಂತ ಮನುಷ್ಯರು ಯಾರು ಇಲ್ಲ ನಮ್ಮ ಮನೇಲಿ. ಅಂತ್ಯರು ವಿಸ ಬೆರ್ಸಂತ್ಯರು ಯಾರು ಇಲ್ಲ. ಇಂಥ ಜನಗಳ ನೋಡೈತಿಲ್ಲ ನಾನು. ಇಂಥ ಸಾಯ್ಸಕೆಯ ಏಸಕ್ಕಿಲ್ಲ ಅಂದ್ರೆ ಯಾವ ನಂಬಿಕೆ ಮೇಲೆ ಇರ್ತಾನೆ? ನಡಿ ಪರತಿ, ಪರತಿ ಬಾ. ಅವ್ವ ಫೋನ್ ಮಾಡಿ ತಿನ್ನು, ಎಷ್ಟು ದಿನ ಅಲ್ಲೇ ಇದ್ರಿ, ಬರಕೈತಿಲ್ವಂತ ಅವ್ವ ಬೈತಾ ಕೂತದೆ. ಅಲ್ಲಿ ಒಂದು ಕೆಲಸನೂ ಮಾಡಿಲ್ವಂತೆ. ಬಾ, ಹೊರಡದ ಗೊತ್ತಾಯ್ತು.
ಹ್ಞೂ ನಡಿ ಅಣ್ಣ, ಬರ್ತೀನಿ ನಡಿ.
ಒತ್ಕಿತ್ ಮಾಡಕ್ ಹೋಗ್ಬೇಡ ನವೀನ, ಹುಷಾರು ಕಣ್ ನವೀನ. ಸರಿಯಾದ ಟೈಮ್ಗೆ ಊಟ ಗೀಟ ಮಾಡ್ಕೊಂಡು ಅಚ್ಚುಕಟ್ಟಾಗಿರು. ಇರ್ತೀಯಾ ನೋಡಕ್ಕೆ ಆಗಕ್ ಬಾ, ನಾನು ಬೇಡ ಅನ್ನಕ್ಕಿಲ್ಲ, ಬಾ. ಬೇಕಾದ್ರೆ ಇದ್ಬಿಟ್ಟು ಹೋಗುವಂತೆ ಒಂದು 4 ದಿವಸ. ಇಲ್ಲ ಕತೆ, ಹೋಗಿ ಬಾಬಾ. ಇಲ್ಲ ಕತೆ, ಹೋಗ್ಬೇಕಲ್ಲ ಕೆಲ್ಸಕ್ಕೆ, ಡ್ರೈವಿಂಗ್ ಕೆಲಸಕ್ಕೆ. ಅಲ್ಲಿ ಒಪ್ಕೊಬಿಟ್ಟಿವ್ನಿ, ಒಂದು ವಾರ ಕಂಡ ರಜಾ ಹಾಕ್ಬೇಡ ಅಂತ ಇರ್ಬಿಟ್ಟವ್ರೆ. ಇಲ್ಲ ಕತೆ, ಹೋಗಿ ಯಾವತ್ತಾರು ರಜೆ ಗಿಜೆ ಕೇಳ್ಕೊಂಡು ಬರ್ತೀನಂತೆ. ಹುಷಾರಾಗಿ ಡ್ರೈವ್ ಮಾಡು, ಕುಡಿಯೋದು ತಿನ್ನೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಆಮೇಲೆ ಇಲ್ಲಿ ಕೇಳಕ್ಕೆ ಮಾಡೋಕ್ಕೆ ಎಡ್ತಿ ಗಿಡ್ತಿ ಇದ್ರೆ ಸರಿ ಆಯ್ತದೆ, ಕೇಳಕ್ಕೆ ಮಾಡೋಕ್ಕೆ ಕಷ್ಟ ಸುಖನ. ಇಲ್ಲಿ ಯಾರು ಕೇಳೋರು ಇದ್ದರು? ಹೊಸಿ ಹುಷಾರು, ನಿನಗೆ ನೀನು ಹೊಸಿ ನಿಗಾ ವಹಿಸ್ಕೊಂಡು ಅಚ್ಚುಕಟ್ಟಾಗಿ ಇರೋದ್ ಕಲಿ ನೀನು. ಆಮೇಲೆ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಕುಡಿಯೋದು ಮಾಡೋದು ತಿನ್ನೋದು ಹಂಗೆಲ್ಲ ಮಾಡೋದು ಬಿಟ್ಬಿಟ್ಟು ಇದು ತಿಂದು ತಿಂದು ಈಚ್ಕಾರುವೆ. ಹೊಸಿ ಜವಾಬ್ದಾರಿಯಿಂದ ಮನ್ಸ್ನಾಗತ್ ಕಲಿ ನೀನು.
ಬಿಡೋಣ ನವೀನ, ಹಂಗೇನು ಮಾಡಕ್ಕಿಲ್ಲ ಕತ್ ಬಿಡು. ಇವ್ರ ಜವಾಬ್ದಾರಿ ಬಂದದೆ ಕತೆ, ಮೊದ್ಲಂಗಲ್ಲ.
ಜವಾಬ್ದಾರಿ ಬಂದ್ರು ಒಳ್ಳೇದಯ್ಯ, ಇಲ್ಲ ಅಂತಲ್ಲ. ಆದ್ರೂ ಬುದ್ಧಿವಾದ ಹೇಳ್ತಾ ಇರೋದು ಕಣ್ಣವಿನ, ಬೇಜ್ ಗಿಜರ್ ಮಾಡ್ಕೋಬೇಡ. ಪಾರ್ವತಿಯ ಇಲ್ಲಿ ಇರ್ಸಕ್ಕೆ ನಮ್ಗೆ ನಂಬಿಕೆ ಇಲ್ಲ, ಅದಕ್ಕೆ ಕತೆ ಕರ್ಕೊ ಹೋಯ್ತಿರೋದು. ಏನು ಹೆಡ್ತಿ ಜೊತೆ ಇರ್ದ, ಗಂಡನ ಜೊತೆ ಇರ್ದಾನೆ ಹೆಡ್ತಿ ಇನ್ಯಾರ ಜೊತೆ ಇದ್ದಾರು? ಈಗ ಬೇರೆ ಬಸ್ರಿ ಬೇರೆಯಾ, ಸುಮ್ಮನೆ ಹಿಂಗೆ ಇಲ್ಲೇ ಇರ್ಸೋದು. ನಾವು ಅಕಸ್ಮಾತ್ ನೋಡೇ ಇದ್ದಿಲ್ಲ ಅನ್ಕೋ, ಹಾಗೇನು ಕತೆ? ನಿನ್ನ ತಂಗಿ ಏಳನೇ ಇರಲಿಲ್ಲ ಅನ್ಕೋ, ಹಾಗೇನು ಮನೆ ಜನ ಎಲ್ಲ ಒಟ್ಟಿಗೆ ಉಳ್ಳೋಗದೆಯಾ? ಸುಮ್ಮನೆ ಆಗಿದ್ನೇ ಮಾತಾಡಿದ್ನೇ ಮಾತಾಡೋಕ್ಕೆ ನನಗೂ ಬೇಜಾರಾಯ್ತದೆ. ನಡಿ ಪರತಿ.
ಪರತಿ, ಕೊಡು ಬ್ಯಾಗ, ನಡ್ಕತೀನಿ, ಕೊಡಿಲಿ.
ಇಲ್ಲ ಕದ್ ಬಿಡು ನವೀನ, ಇಲ್ಲ ಕದ್ ಬಿಡು, ನಾ ಹಿಡ್ಕತೀನಿ.
ಲೈಕ ಕೊಡಿಲಿ.
ನವೀನ, ಹುಷಾರು ಕಣ್ ನವೀನ, ನಿನ್ನ ತಮ್ಮ ಕಣ್ ನವೀನ. ಅತ್ತಾಗಿತ್ತಾಗ ಅಡ್ಗೆನ ಮಾಡಕ್ಕೆ ಹೋಗ್ಬೇಡ ಕಣ್ ನವೀನ. ನವೀನ, ಡ್ರೈವಿಂಗ್ ಮಾಡೋತ್ತಲ್ಲ ಕುಡಿಬೇಡ. ನೀವು ಕುಡಿದ್ರೆ ನನ್ನ ಮೇಲೆ ಆಣೆ ಅಷ್ಟೇಯ.
ಏ, ಏನಾಗಿದೆ ಪರತಿ? ನೀನು ಸಂಜೆ ಗಂಟೆ ನನ್ನ ಮೇಲೆ ಆಣೆ, ನನ್ನ ಮೇಲೆ ಆಣೆ ಅಂತಿದೆಯಲ್ಲ?
ನವೀನ, ನನ್ನ ಮೇಲೆ ಆಣೆ ಹಾಕು ನೀನು. ಕುಡ್ದಿಡ್ಬಿಟ್ಟು ಗಾಡಿ ಗಿಡಿ ಓಡ್ಸೋಕಿಲ್ಲ ಅಂತ. ಕುಡ್ಬಿಟ್ಟು ಯಾರು ಕಾರ್ ಗೀರೆಲ್ಲ ಓಡಿಸ್ಕೋದ್ರೆ ನಿನ್ಗೂ ತೊಂದರೆ. ಆಮೇಲೆ ಕೂತಿರ್ತಾರಲ್ಲ ಪಾಪ ನಂಬ್ಕೊಂಡು, ಅವ್ರಿಗೂ ತೊಂದರೆ. ನಿಂದ ಅಮ್ಮ ಯಾಕಂದ್ ನವೀನ, ನನ್ನ ಮೇಲೆ ಆಣೆ ಹಾಕು, ಕುಡ್ಬಿಟ್ಟು ಓಡ್ಸೋಕಿಲ್ಲ ಅಂತ.
ಏ, ಇಲ್ಲ ಕತ್ ಬಿಡು. ನಿನ್ ಮೇಲಿಂದ ದೇವ್ರಾಣೆಗೂ ಗಾಡಿ ಗಿಡಿ ಓಡ್ಸೋದು ಮಾತ್ರ ಕುಡಿಯಾಕಿಲ್ಲ ಕತೆ.
ಗಾಡಿ ಓಡ್ಸೋದು ಮಾತ್ರ ಅಲ್ಲ ನವೀನ, ಯಾವಾಗಲೂ ಇನ್ಮೇಲೆ ಕುಡಿಬೇಡ, ಬಿಟ್ಬಿಟ್ಟು ಕುಡಿಯೋದ. ಸುಮ್ಮನೆ ಕುಡಿದ್ರೆ ಏನು ಸಿಕ್ಕೋದು, ಏನು ಸಿಕ್ಕೋದು ಹೇಳು? ಕುಡಿಬೇಡ. ಸರಿ ನವೀನ, ಬರ್ತೀನಿ, ಹುಷಾರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.